ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Good evening. ನಾನು ಯೂಶ್ವಲಿ ಈವ್ನಿಂಗ್ ಟೈಮೇ ಜಾಸ್ತಿ ವೀಡಿಯೋಸ್ ಮಾಡೋದು, ಯಾಕಂದರೆ ನಾನು ಮಾರ್ನಿಂಗ್ ಟೈಮು ಡ್ಯೂಟಿಗೆ ಹೋಗಿ ಬಂದು ನನಗೆ ಮಾರ್ನಿಂಗು ವಿಡಿಯೋ ಮಾಡಲಿಕ್ಕೆ ಆಗಲ್ಲ ಜಾಸ್ತಿ. ಅದಕ್ಕೋಸ್ಕರ ನಾನು ಈವ್ನಿಂಗ್ ಟೈಮೇ ಜಾಸ್ತಿ ಮಾಡೋದು. ಇವತ್ತು ನಿಮಗೆ ಸಿಂಪಲ್ಲಾಗಿ ಒಂದು ನುಗ್ಗೆಕಾಯಿ ಸಾಂಬಾರು ಹೇಗೆ ಮಾಡೋದು ಅಂತ ಹೇಳ್ತೀನಿ. ಯಾಕಂದರೆ ಡ್ಯೂಟಿಗೆ ಹೋಗೋ ಡ್ಯೂಟಿಗೆ ಹೋಗಿ ಬಂದಿರೋರಿಗೆ ಸಿಂಪಲ್ಲಾಗಿ ಕ್ವಿಕ್ಕಾಗಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ನಾನಿವಾಗ ಎರಡು ನುಗ್ಗೆಕಾಯಿ ತೊಗೊಂಡಿದ್ದೀನಿ, ಅದನ್ನ ಕಟ್ ಮಾಡ್ತಾ ಇದ್ದೀನಿ. ನಿಮಗೆ ಹೇಗೆ ಬರುತ್ತೆ ಆ ಥರ ಕಟ್ ಮಾಡ್ಕೊಳ್ಳಿ. ನಾನು ಜಸ್ಟ್ ಎಲ್ಲರೂ ಸ್ವಲ್ಪ ಸಿಪ್ಪೆ ಎರಿತಾರೆ ಅದನ್ನು, ನಾನು ಸಿಪ್ಪೆ ಎರಿಯಲ್ಲ, ಅದು ತೆಗಿಯಲ್ಲ, ನನಗೆ ಅದು ಇಷ್ಟ ಆಗಲ್ಲ ಸಿಪ್ಪೆ ತೆಗಿಲಿಕ್ಕೆ. ಈ ಥರನೇ ಕಟ್ ಮಾಡ್ಕೋತಾ ಇದ್ದೀನಿ. ನಮ್ಮಮ್ಮನೂ ಹೇಳ್ತಾಯಿದ್ರು, ಸಿಪ್ಪೆ ಎರಿದಲ್ಲೇ ಆಗ್ತಿದ್ಯಾ, ಸಿಪ್ಪೆ ಎರಿಬೇಕು, ಚೆನ್ನಾಗಿರಲ್ಲ, ಕಹಿ ಬರುತ್ತೆ ಸಾಂಬಾರು ಅಂತ. ಬಟ್ ನನಗೇನು ಸಾಂಬಾರು ಅಷ್ಟು ಕಹಿ ಬರಲ್ಲ. ನಮ್ಮಮ್ಮನೂ ಹಾಗೆ ಮಾಡ್ತಾ ಇದ್ದಿದ್ದು, ಇದನ್ನೆಲ್ಲ ಸಿಪ್ಪೆ ಎರಿತಾ ಇರಲಿಲ್ಲ, ಇದೇ ಥರ ಕಟ್ ಮಾಡ್ಕೋತಾ ಇದ್ದಿದ್ದು. ಸಿಪ್ಪೆ ಹೆರಿದ್ರೆ ಚೆನ್ನಾಗಿರಲ್ಲ ಅಷ್ಟು, ಏನು ಕಹಿ ಬರಲ್ಲ. ಬಟ್ ಎಲ್ಲರೂ ಹೇಳ್ತಾರೆ ಕಹಿ ಬರುತ್ತೆ ಅಂತ, ಬಟ್ ಏನು ಕಹಿ ಬರಲ್ಲ. ನೀವು ಅದು ಇದೇ ಥರನೇ ಕಟ್ ಮಾಡ್ಕೋಬೋದು. ಬಟ್ ನಿಮ್ಮ ಕಂಫರ್ಟಬಲ್ ಹೇಗೆ ಬೇಕೋ ಆ ಥರ ಕಟ್ ಮಾಡ್ಕೊಳ್ಳಿ. ಬಟ್ ನಾನು ಇದೇ ಥರ ಮಾಡೋದು ಸಾಂಬಾರನ್ನ, ಹೀಗೆ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಸಾಂಬಾರು ಮಾಡಲಿಕ್ಕೆ. ನಾನಿವಾಗ ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಅದರೊಳಗಡೆ ಒಂದು ಬವಲಷ್ಟು ಬೇಳೆ ತೊಗೊಂಡು ಅದನ್ನು ಚೆನ್ನಾಗಿ ತ್ರೀ ಟು ಫೋರ್ ಟೈಮ್ಸ್ ತೊಳ್ಕೊಂಡಿದ್ದೀನಿ. ತೊಳ್ಕೊಂಡಾದಮೇಲೆ ಒಂದು ಟೂ ಗ್ಲಾಸು ವಾಟರ್ ಹಾಕ್ಕೊಳ್ಳಿ. ಚೆನ್ನಾಗಿ ತೊಳ್ಕೊಬೇಕು ನೀವು. ಅದಾದಮೇಲೆ ಟೂ ಗ್ಲಾಸ್ ವಾಟರ್ ಹಾಕ್ಕೊಂಡು ಅದನ್ನು ಸ್ಟವ್ ಮೇಲೆ ಇಡಿ ವಿಷಲ್ಗೆ. ಒಂದು three to four times whistle ಬರಬೇಕು, ಚೆನ್ನಾಗಿ ಬೇಯ್ಕೋಬೇಕು. ನಾನಿವಾಗ ಇನ್ನೊಂದು ರಿಮೈನಿಂಗು ಇನ್ನೊಂದು ಇತ್ತು ನುಗ್ಗೆಕಾಯಿ, ಅದನ್ನು ಚೆನ್ನಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಸಿಪ್ಪೆ ತೆಗಿತಾ ಇಲ್ಲ ನಾನು, ಇದೇ ರೀತಿ ಕಟ್ ಮಾಡ್ಕೊಳ್ಳೋದು. ಸಿಪ್ಪೆ ತೆಗಿಬೇಡಿ, ಸಿಪ್ಪೆ ತೆಗೆದ್ರೆ ಅಷ್ಟೇನು ಟೇಸ್ಟ್ ಇರಲ್ಲ. ಈ ಥರನೇ ಕಟ್ ಮಾಡ್ಕೊಳ್ಳಿ. ಚೆನ್ನಾಗಿ ಅದನ್ನು ಕಟ್ ಮಾಡ್ಕೊಂಡು ನೀಟಾಗಿ ಒಂದು ಬವಲ್ ಒಳಗಡೆ ಇಟ್ಕೊಳ್ಳಿ. ನಾನಿಲ್ಲಿ ಟೂ ಅಷ್ಟೇ ತೊಗೊಂಡಿರೋದು ನುಗ್ಗೆಕಾಯಿನ, ನಿಮಗೆ ಎಷ್ಟು ಬೇಕಷ್ಟು ತೊಗೊಳ್ಳಿ. ನಾನು ಎರಡು, ನಮ್ಮಲ್ಲಿ ಮೂರೇ ಜನ ಇರೋದಲ್ವ, ಸೊ ಅದಕ್ಕೆ ನಮಗೆ ಎರಡು ಸಾಕು. ನೋಡಿ ಎಷ್ಟಾಗಿದೆ ಎರಡರಲ್ಲೇ, ತುಂಬ ಆಗಿದೆ. ಅದು ತುಂಬ ದೊಡ್ಡ ನುಗ್ಗೆಕಾಯಿ, ಅದರಿಂದ ಎರಡು ತುಂಬ ದೊಡ್ಡದು, ಅದಕ್ಕೋಸ್ಕರ ನೋಡಿ ಎಷ್ಟಾಗಿದೆ. ನೋಡಿ, ಕುಕ್ಕರ್ ಇಟ್ಟಿದ್ದೀನಿ, ಅದು ಇನ್ನೂ ವಿಷಲ್ ಬಂದಿಲ್ಲ. ಅದು ಬರೋ ಅಷ್ಟರೊಳಗೆ ನಾನು ಸ್ವಲ್ಪ ಕಾಯಿನ ಪುಡಿ ಮಾಡ್ಕೊಳ್ಳೋಣ ಅಂತ ಎತ್ಕೊಂಡಿದ್ದೀನಿ. ಯೂಶ್ವಲಿ ನಾನು ಕಾಯಿ ಯೂಸ್ ಮಾಡಲ್ಲ, ಕೊಬ್ಬರಿನೇ ಜಾಸ್ತಿ ನಾವು ಯೂಸ್ ಮಾಡೋದು. ಕೊಬ್ಬರಿನ ಕಟ್ ಮಾಡ್ಕೊಬಿಟ್ಟು ಅದನ್ನ ಸ್ವಲ್ಪ ಪುಡಿ ಮಾಡ್ಕೋತೀನಿ. ಚೆನ್ನಾಗಿ ಪುಡಿ ಮಾಡ್ಕೋಬೇಕು. ಅದು ಟೊಮೊಟೊ ಜೊತೆ ಹಾಕಿದ್ರೆ ಅಷ್ಟು ಸಣ್ಣ ಆಗಲ್ಲ. ಅದಕ್ಕೆ ಒಂದು ಚಿಕ್ಕ ನಾವು ಬೆಳ್ಳುಳ್ಳಿ ಮತ್ತು ಶುಂಠಿ ಎಲ್ಲ ಪೇಸ್ಟ್ ಮಾಡ್ಕೋತೀವಲ್ಲ, ಆ ಚಿಕ್ಕ ಜಾರ್ಗೆ ಹಾಕ್ಕೊಂಡು ಚೆನ್ನಾಗಿ ಕಟ್ ಸಣ್ಣದಾಗಿ ಕಟ್ ಮಾಡಿಕೊಂಡು ಅದನ್ನು ಪುಡಿ ಮಾಡ್ಕೋಬೇಕು. ಇವಾಗ ನಾನು ಇನ್ನೊಂದು ಜಾರ್ ತೊಗೊಂಡಿದ್ದೀನಿ.
ನಾನು ಇಲ್ಲಿ ಮೂರು ಟೊಮೊಟೊ ತಗೋತಾ ಇದ್ದೀನಿ. ಚೆನ್ನಾಗಿ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕೋತಾ ಇದ್ದೀನಿ. ಅದರಲ್ಲಿ ಒಂದು ಕೆಟ್ಟೋಗಿತ್ತು, ಸೊ ಅದರಲ್ಲಿ ಅರ್ಧ ಕಟ್ ಮಾಡಿಬಿಟ್ಟು ಇನ್ನು ಅರ್ಧ ಹಾಕೋತೀನಿ. ಅದನ್ನು ಚೆನ್ನಾಗಿ ಕಟ್ ಮಾಡ್ಕೊಂಡು ಹಾಕೋತಾ ಇದ್ದೀನಿ. ನಿಮ್ಮ ಮನೇಲಿ ಎಷ್ಟು ಜನ ಇರ್ತಾರೆ ಅಷ್ಟು ಜನದ ಮೇಲೆ ಡಿಪೆಂಡಾಗಿ ನೀವು ಮಸಾಲೆ ಹಾಕ್ಕೊಳ್ಳಿ. ಯಾಕಂದರೆ ನಮ್ಮ ಮನೆ ಮೂರೇ ಜನ ಇರೋದು, ಅದಕ್ಕೆ ನಾನು ಟೂ ಆ್ಯಂಡ್ ಹಾಫ್ ಸಾಕಾಗುತ್ತೆ. ತುಂಬ ಹುಳಿ ಆಗಿಬಿಟ್ರೆ ಇನ್ನೂ ಚೆನ್ನಾಗಿರಲ್ಲ. ನಾನು ಟೂ ಆ್ಯಂಡ್ ಹಾಫ್ ಹಾಕ್ಕೋತಾ ಇದ್ದೀನಿ, ಏನಾಗಲ್ಲ ಟೂ ಆ್ಯಂಡ್ ಹಾಫ್ ಹಾಕ್ಕೊಂಡ್ರು ನೀವು ಹಾಕ್ಕೋಬೋದು. ನಾನಿವಾಗ ತುರಿದಿಟ್ಕೊಂಡಿರೋ ಕಾಯಿನ ಹಾಕ್ಕೋತಾ ಇದ್ದೀನಿ. ಆ ಕಾಯಿ ಅಂದರೆ ಕೊಬ್ಬರಿ ಪುಡಿ ಮಾಡ್ಕೊಂಡಿದ್ನಲ್ಲ, ಅದನ್ನ ಹಾಕ್ಕೋತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಕಡಲೆನೂ ಹಾಕ್ಕೋತಾ ಇದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ನೀವು ಅದ್ರ ಜೊತೆ ಇನ್ನು ಸ್ವಲ್ಪ ಖಾರ ಪುಡಿ ಟೂ ಸ್ಪೂನ್ ಹಾಕ್ಕೊಳ್ಳಿ ಸಾಕು. ತ್ರೀ ಮೆಂಬರ್ಸ್ಗೆ ಟೂ ಸ್ಪೂನ್ ಸಾಕು. ನಾನು ಟೂ ಸ್ಪೂನ್ ಅಷ್ಟೇ ಹಾಕ್ಕೋತಾ ಇದ್ದೀನಿ, ಜಾಸ್ತಿ ಏನು ಹಾಕ್ಕೋತಾ ಇಲ್ಲ. ತುಂಬ ಖಾರ ಆದರೆ ತಿನ್ನೋಕ್ಕಾಗಲ್ಲಲ್ಲ ಸಾಂಬಾರನ್ನ, ಅದರಿಂದ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೋತಾ ಇದ್ದೀನಿ. ಯಾಕಂದರೆ ಟೊಮೊಟೊದಲ್ಲೇ ಜಾಸ್ತಿ ನೀರಿರುತ್ತೆ, ಅದರಿಂದ ನಾನು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ರುಬ್ಕೋತಾ ಇದ್ದೀನಿ. ನೀವು ತುಂಬ ನುಣ್ಣಗೆ ರುಬ್ಕೋಬೇಕು, ಅದು ಕಾಯಿ ಇರುತ್ತಲ್ಲ ಅದು ನುಣ್ಣಗೆ ಆಗಬೇಕು, ಆವಾಗಲೇ ಚೆನ್ನಾಗಿರುತ್ತೆ. ನೋಡಿ ಈ ಥರ ಆಗಿರಬೇಕು, ಚೆನ್ನಾಗಿ ನುಣ್ಣಗೆ ಆಗಿರಬೇಕು. ನಾಲ್ಕು ವಿಷಲ್ ಬಂದಿದೆ. ನಾನು ಸ್ಟವ್ನ ಆಫ್ ಮಾಡಿದ್ದೀನಿ. ವಿಷಲ್ ತೆಗೆದೆ ನೋಡಿ ಬೇಳೆ ಯಾವ ಥರ ಬೆಂದಿದೆ ಅಂತ. ಇಷ್ಟು ಚೆನ್ನಾಗಿ ಬೇಯಬೇಕು. ಇನ್ನೂ ಕುದೀತಾ ಇದೆ ನೋಡಿ. ನೋಡಿ ಯಾವ ಥರ ಕಾಣಿಸ್ತಾ ಇದೆ ಬೇಳೆ. ನಾನು ಅದರೊಳಗಡೆನೆ ಮಸಾಲೆ ಹಾಕೋತಾ ಇದ್ದೀನಿ. ರುಬ್ಬಿಟ್ಕೊಂಡಿರೋ ಮಸಾಲೆ ಎಲ್ಲನೂ ಅದರೊಳಗಡೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ ಯಾವ ಥರ ಕಾಣಿಸ್ತಾ ಇದೆ ಅಂತ. ಅದರಲ್ಲಿ ಎಲ್ಲೂ ಜಾಸ್ತಿ ಬೇಳೆನೇ ಕಾಣಿಸ್ತಿಲ್ಲ, ಬೇಳೆ ಚೆನ್ನಾಗಿ ಬೆಂದಿರೋದ್ರಿಂದ ಚೆನ್ನಾಗಿರುತ್ತೆ ಈ ಥರ. ಸಾಂಬಾರನ್ನ ಒಗ್ಗರಣೆ ಮಾಡಲಿಕ್ಕೆ ನಾನಿಲ್ಲಿ ಒಂದು ಈರುಳ್ಳಿ, ಇನ್ನು ಐದು ಎಸಳು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ಒಗ್ಗರಣೆ ಹಾಕಲಿಕ್ಕೆ. ನಾನಿವಾಗ ಇನ್ನೊಂದು ಸಪ್ರೇಟ್ ಪಾತ್ರೆ ತೊಗೊಂಡಿದ್ದೀನಿ. ಆ ಪಾತ್ರೆನ ಸ್ಟವ್ ಮೇಲಿಟ್ಟು ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೀನಿ. ಒಂದು ಟೂ ತ್ರೀ ಸ್ಪೂನ್ ಸಾಕು ಆಯಿಲು, ಯಾಕಂದರೆ ಸಾಂಬಾರಿಗೆ ತುಂಬ ಆಯಿಲ್ ಬೇಡ. ಅದ್ರ ಜೊತೆ ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಚೆನ್ನಾಗಿ ಫ್ರೈ ಆಗಬೇಕು, ಆವಾಗಲೇ ಚೆನ್ನಾಗಿರೋದು. ಇಲ್ಲಾಂದರೆ ಹಸಿ ಹಸಿ ಸ್ಮೆಲ್ ಬರುತ್ತಿರುತ್ತೆ, ಈರುಳ್ಳಿ ಸ್ಮೆಲ್ಲು. ಈರುಳ್ಳಿನ ಚೆನ್ನಾಗಿ ಹುರ್ಕೊಳ್ಳಿ. ಅದು ಚೆನ್ನಾಗಿ ಹುರ್ಕೊಂಡ್ರೆ ಟೇಸ್ಟ್ ಇನ್ನೂ ಚೆಂದ ಇರುತ್ತೆ. ನೀವಿಲ್ಲ ಚೆನ್ನಾಗಿ ಹುರ್ಕೊಂಡಿಲ್ಲ ಹಾಗೆ ಹಾಕ್ಬಿಟ್ರೆ ಅಂದರೆ ಅಷ್ಟು ಚೆನ್ನಾಗಿರಲ್ಲ. ನೋಡಿ ಈ ಥರ ಇರುತ್ತೆ. ನಾನು ಅದಕ್ಕೆ ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ಕೋತಾ ಇದ್ದೀನಿ. ನಾನು ಯೂಶ್ವಲಿ ನನಗೆ ಕರಿಬೇವು ಸೊಪ್ಪು ತುಂಬ ಇಷ್ಟ, ಅದಕ್ಕೋಸ್ಕರ ನಾನು ಎಲ್ಲದಕ್ಕೂ ಕರಿಬೇವು ಸೊಪ್ಪು ಹಾಕ್ಕೋತೀನಿ. ಮತ್ತು ಸ್ವಲ್ಪ ಜೀರಿಗೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಜೀರಿಗೆ ಯಾಕೆ ಅಂದರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ನೀವು ಬೇಕಾದರೆ ಹಾಕ್ಕೋಬೋದು, ಇಲ್ಲಾಂದರೆ ಏನಿಲ್ಲ. ನಾನು ಅದಕ್ಕೆ ಸಹ ಇವಾಗ ರುಬ್ಬಿಟ್ಕೊಂಡಿದ್ದು ಮಸಾಲೆ ಮತ್ತೆಲ್ಲ ಬೆಂದಿದೆಯಲ್ಲ, ಮಸಾಲೆನ ಇದಕ್ಕೆ ಹಾಕ್ತಾಯಿದ್ದೀನಿ. ತಪ್ಪಲಿಗೆ ಹಾಕ್ಕೊಂಡು ನೋಡಿ ಇವಾಗ ಆ ಥರ ಆಗಿದೆ ಸಾಂಬಾರು. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೋದು, ಯಾ ಎಷ್ಟು ಬೇಕೋ ಅಷ್ಟು.
ನೀವು ಸಾಂಬಾರನ್ನ ಸ್ವಲ್ಪ ಕುಳ್ತಿ ನೋಡಿಬಿಟ್ಟು ಹಾಕ್ಕೋಬೇಕು, ಓಕೆನಾ? ನೋಡಿ, ಈ ಥರ ಕಾಣಿಸ್ತಾ ಇದೆ ಸಾಂಬಾರು, ಓಕೆನಾ? ಇದೇ ಥರ ಮಾಡಿಕೊಡಿ, ತುಂಬ ಈಸಿ ಮೆಥಡು ನಿಮಗೆ. ಓಕೆ, ನೋಡಿ ಫೈನಲಿ ಯಾವ ಥರ ಆಗಿದೆ ಸಾಂಬಾರು ಅಂತ. ನಿಮ್ಮ ಮನೇಲಿ ಒಂದ್ಸಲ ಟ್ರೈ ಮಾಡಿ. ಈ ಥರ ಸಿಂಪಲ್ ರೆಸಿಪಿನ ನಿಮ್ಮ ಮನೇಲೂ ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ. ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಬಾಯ್, ಗುಡ್ ನೈಟ್ ಎಲ್ರಿಗೂ.